ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಮಂಡ್ಯ ಜಿಲ್ಲಾ ಶಾಖೆಯ ನೂತನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಅಧಿಕಾರ ವಹಿಸಿಕೊಂಡ ಎಚ್ ಸಿ ಮಧುಕುಮಾರ್ ಇವರನ್ನು ಅಭಿನಂದಿಸಿದ ಕರ್ನಾಟಕ ದಲಿತ ಪದವೀಧರರ ಸಂಘದ ರಾಜ್ಯ ಉಪಾಧ್ಯಕ್ಷ ಸಿ ಶೇಖರ್ ಹಾಗೂ ನಿಮಿಷಾಂಬ ದೇವಸ್ಥಾನದ ಮಾಜಿ ಟ್ರಸ್ಟಿ ಕನ್ಲಿ ಪುಟ್ಟಸ್ವಾಮಿ ಇವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿದರು. ನೂತನ ವ್ಯವಸ್ಥಾಪಕ ನಿರ್ದೇಶಕರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಸರ್ಕಾರದಿಂದ ಸಿಗುವ ಅನುಕೂಲಗಳು ಮತ್ತು ಯೋಜನೆಗಳನ್ನು ಫಲಾನುಭವಿಗಳಿಗೆ ಸಮರ್ಪಕವಾಗಿ ಸಿಗುವಂತೆ ಮಾಡುವುದೇ ನನ್ನ ಉದ್ದೇಶ ಎಂದು ತಮ್ಮ ಮನದಾಳದ ಮಾತುಗಳನ್ನು ಸುದ್ದಿಗಾರರೊಂದಿಗೆ ಹಂಚಿಕೊಂಡರು.
ಕುಮಾರ್ ಮಧುಕುಮಾರ್ ಸಿ ಎಚ್ ಅಂತೇಳಿ ಈಗ K M D C D M ಆಗಿ ವರ್ಕ್ ಮಾ ಈಗ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನೋಡಿ, ಕೆ ಎಮ್ ಡಿ ಸಿ ಅಡಿನಲ್ಲಿ ಯಾವ ಯೋಜನೆಗಳಿದೆಯೋ ಅದನ್ನು ಸಮರ್ಪಕವಾಗಿ ಅಲ್ಪಸಂಖ್ಯಾತರಿಗೆ ತಲುಪಿಸುವಂಥ ನಿಟ್ಟಿನಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದು ನನ್ನ ಮೊದಲ ಆದ್ಯತೆ ಆಗಿದೆ.
ಹ್ಞೂ
ಅದಕ್ಕೆ ಎಲ್ಲರೂ ಸಹಕಾರ ಕೊಡಬೇಕಂತೇಳಿ ಕೇಳ್ಕೊಳ್ತೀನಿ.
ಸರ್, ಕಳೆದ ಹಿಂದೆ ಎಲ್ಲಿ ವರ್ಕ್ ಮಾಡಿದ್ದೀರಿ ಸರ್?
ನಾನು ಒಂದು ಇಪ್ಪತ್ತು ವರ್ಷ ಸರ್ಕಾರಿ ನೌಕರನ ಕೆಲಸ ಮಾಡಿದ್ದೀನಿ. ಹೆಡ್ ಮಾಸ್ಟ್ರಾಗಿ ಕೆಲಸ ಮಾಡಿದ್ದೀನಿ. ಶೈಕ್ಷಣಿಕವಾಗಿ ಮತ್ತು ಆಡಳಿತಾತ್ಮಕವಾಗಿ ಅನುಭವ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಪ ಬಳಸ್ಕೊಂಡು ಈಗ ಈ ಹುದ್ದೆನ ಚೆನ್ನಾಗಿ ನಿರ್ವಹಣೆ ಮಾಡಬೇಕು ಅಂತೇಳಿ ನನ್ನ ಆಸೆ ಇದೆ.
ಸರ್, ಇದು ನೀವು ಬಯಸ್ದು ಬಂದಿದ್ದ ಯಾವ ರೀತಿ ಸರ್? ನೀವು ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಈ ಥರ ಈ ಅಧಿಕಾರಿ ವರ್ಗ ಅಧಿಕಾರಿಯಾಗಿ ನೀವು ಕಾರ್ಯನಿರ್ವಹಿಸಕ್ಕೆ ಬಂದಿದ್ದೀರಿ, ನಿಮ್ಮ ಗುರಿ ಏನು ಸರ್?
ಆ್ಯಕ್ಚುಲಿ ನಾನು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದ್ದೆ ಮೊದಲು.
ಹ್ಞೂ
ಆನಂತರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಬಂದೆ. ಅಲ್ಪ ಹೌದು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಎಚ್ ಎಮ್ ಆಗಿ ಬಂದೆ.
ಎಚ್ ಎಂ ಬಂದ್ರ?
ನನ್ನ ಮಾತೃ ಇಲಾಖೆ ಅದು.
ಹ್ಞೂ.
ಸೊ ಹಾಗಾಗಿ ಇದೇ ಇಲಾಖೆಯಲ್ಲಿ ಇರೋದ್ರಿಂದ ಈ ಹುದ್ದೆನ ಈಗ ತಗೊಂಡಿದ್ದೀನಿ ಅಷ್ಟೇ.